ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ morning ಟಿಫಿನ್ಗೆ soyachunk ಪಲಾವ್ನ ಮಾಡಿದ್ದೆ. ಹಾಗೆಯೇ ದೀಪಾವಳಿ ಹಬ್ಬದ ವ್ಲಾಗ್ ಯಾವುದನ್ನು ಹಾಕಿಲ್ಲ. ಸೊ ಏನಾಯಿತು, ಯಾಕೆ ವೀಡಿಯೋನ ಮಾಡ್ಕೊಂಡಿಲ್ವಾ ಏನು ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆಯೇ ಹಬ್ಬದ ದಿನವೇ ಹಾಸನಾಂಬ ದೇವಸ್ಥಾನಕ್ಕೆ ಹೋಗಿದ್ವಿ. ಸೊ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. So welcome to Swikrruthi. Morning ಟಿಫನ್ಗೆ ತರಕಾರಿ ಎಲ್ಲ ಇತ್ತು. ಸೊ ಹಾಗಾಗಿ ಪಲಾವ್ ಮಾಡೋಣ ಅಂದ್ಕೊಂಡೆ. ಹಾಗೆಯೇ ಸೋಯಾ ಚಂಗ್ ಹಾಕ್ಬಿಡೋಣ ಅಂತಂದ್ಬಿಟ್ಟು ಮೊದಲಿಗೆ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನ ಕಾಯೋದಕ್ಕಿಟ್ಟು, ಅದು ನೀರೆಲ್ಲ ಕುದಿ ಬರೋ ಟೈಮಿಗೆ ಸೋಯಾ ಚಂಗ್ನ ಹಾಕ್ಬಿಟ್ಟು ಆನಂತರ ಸ್ಟವ್ ಆಫ್ ಮಾಡಿದೆ. ಆ ಬಿಸಿಗೇನೆ ಸೋಯಾ ಚಂಗ್ ಬೆಂದ್ಕೊಳುತ್ತೆ ಅಂದ್ಬಿಟ್ಟು. ಸೊ ಅದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ತರಕಾರಿನೆಲ್ಲ ಕಟ್ ಮಾಡಿಕೊಂಡು ಆನಂತರ ಮಿಕ್ಸಿ ಮಾಡೋದಕ್ಕೆ ಒಂದೆರಡು ಚಕ್ಕೆ, ಒಂದೆರಡು ಮೊಗ್ಗು, ಹಾಗೆಯೇ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನಕಾಯಿ, ಈರುಳ್ಳಿ ಮತ್ತು ಶುಂಠಿ ಹಾಗೆ ಬೆಳ್ಳುಳ್ಳಿನ ಮಿಕ್ಸಿ ಮಾಡೋದಕ್ಕೆ ಹಾಕ್ಕೋತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಪುದೀನನೂ ಹಾಕ್ಕೊಂಡೆ. ಪುದೀನ ಹಾಕ್ಕೊಂಡ್ರಂತೂ ಫ್ಲೇವರ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಅದನ್ನೆಲ್ಲ ಮಿಕ್ಸಿ ಮಾಡೋದ್ರೊಳಗೆ ಸೋಯಾ ಚಂಗೆಲ್ಲ ಸ್ವಲ್ಪ ತಣ್ಣಗಾಗಿತ್ತು, ಬೆಂದ್ಕೊಂಡಂಗಾಗಿತ್ತು. ಸೊ ಸೋಯಾ ಚಂಗ್ನೆಲ್ಲ ತೆಗೆದ್ಬಿಟ್ಟು ಒಂದು ಪಾತ್ರೆಗೆ ಹಾಕಿ ಕ್ಲೀನಾಗಿ ನೀರೆಲ್ಲ ಹಿಂಡಿ ಹಾಕಿದ್ದೀನಿ. ಅದಕ್ಕೆ ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಮೊಸರು, ಹಾಗೆಯೇ ಒಂದು ಸ್ಪೂನಷ್ಟು ಗರಂ ಮಸಾಲಾನ, ಪಲಾವ್ಗೆ ಎಷ್ಟು ಬೇಕೋ ಅಷ್ಟು ಗರಂ ಮಸಾಲಾನ ಹಾಕ್ಬಿಟ್ಟು ಸೋಯಾ ಚಂಗಿಗೆ ನೀಟಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಸೊ ಹುಳಿ ಮತ್ತು ಗರಂ ಮಸಾಲ ಎಲ್ಲ ಸೋಯಾ ಚಂಗಿಗೆ ಬಿಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ಇದನ್ನೆಲ್ಲ ಮಿಕ್ಸ್ ಮಾಡಿ ಒಗ್ಗರಣೆಗೆ ಇಟ್ಕೋತಾ ಇದ್ದೀನಿ. ಮೊದಲಿಗೆ ಕುಕ್ಕರ್ ಪ್ಯಾನ್ಗೆ ಎಷ್ಟು ಬೇಕಷ್ಟು ಎಣ್ಣೆನ ಹಾಕ್ಕೊಂಡು ಆ ಎಣ್ಣೆ ಸ್ವಲ್ಪ ಕಾದ್ಮೇಲೆ ಒಂದು ಸ್ಪೂನಷ್ಟು ಸಾಸಿವೆ, ಒಂದು ಸ್ಪೂನ್ನಷ್ಟು ಜೀರಿಗೆ, ಹಾಗೆಯೇ ಕಟ್ ಮಾಡಿಟ್ಕೊಂಡಿದ್ದಂಥ ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಬಟಾಣಿನೇ ಆಗಲಿ ಕಡಲೆಕಾಳನ್ನೇ ಆಗಲಿ ಯಾವುದನ್ನು ಕಾಳನ್ನ ನೆನೆಸಿ ಹಾಕಿಲ್ಲ. ಬರೀ ತರಕಾರಿ ಅಷ್ಟೇ, ಮಿಕ್ಸ್ ವೆಜಿಟೇಬಲ್ಸು ಮತ್ತು ಸೋಯಾ ಚಂಗ್ ಅಷ್ಟೇ ಹಾಕ್ತಾಯಿದ್ದೀನಿ. ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಸ್ವಲ್ಪ ಏಜ್ ಆದಮೇಲೆ ಸೋಯಾ ಚಂಗ್ನ ಯೂಸ್ ಮಾಡೋದು ಅಡುಗೆ ತಿಂಡಿಗಳಲ್ಲಿ ತುಂಬಾ ಒಳ್ಳೆಯದು ನಮ್ಮ ಆರೋಗ್ಯಕ್ಕೆ. ಸೊ ಹಾಗಾಗಿ ಸೋಯಾ ಚಂಗ್ ಒಂದು 1/4 ಕೆಜಿ ತಂದಿಟ್ಕೊಂಡ್ರೆ ಸಾಕು, ತುಂಬ ದಿನ ಬಾಳಿಕೆ ಬರುತ್ತೆ, ಬೇಗ ಹಾಳಾಗೋನೂ ಇಲ್ಲ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ಎಲ್ಲರೂ ಮಸ್ಟ್ should use ಅಂತಲೇ ಹೇಳ್ಬೋದು ಸೋಯಾ ಚಂಗ್ದು. ಈರುಳ್ಳಿ ಹಾಕಿ ಒಂದು 10 ನಿಮಿಷ ಫ್ರೈ ಮಾಡಿದ್ರೆ ಸಾಕು. ಅದು ಸ್ವಲ್ಪ ಫ್ರೈ ಆದಮೇಲೆ ಮಿಕ್ಸಿ ಮಾಡಿಟ್ಕೊಂಡಿದ್ದಂಥ ಈರುಳ್ಳಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಸೊ ಅದು ಪೇಸ್ಟ್ನ ಹಾಕಿ ತುಂಬ ಹೊತ್ತು ಕುದಿಸೋದೇನು ಬೇಡ, ಯಾಕೆಂದರೆ ಇದ್ರ ಜೊತೆಗೆ ಸೋಯಾ ಚಂಗ್ನು ಹಾಕಬೇಕು. ಈ ಖಾರ ಜೊತೆಗೇ ಅವನು ಬೆಂದ್ಕೊಂಡ್ರೆ ಸೋಯಾ ಚಂಗಿಗೆ ಹುಳಿ ಖಾರ ಎಲ್ಲ ನೀಟಾಗಿ ಹತ್ಕೊಳ್ಳುತ್ತೆ. ಸೊ ಹಾಗಾಗಿ ಇವೆರಡನ್ನು ಹಾಕಿ ನೀಟಾಗಿ ಹಸಿ ವಾಸನೆ ಹೋಗೋ ತನಕ ಮಿಕ್ಸ್ ಮಾಡಿಕೊಂಡು ಒಂದು 10 ನಿಮಿಷದಷ್ಟು ಕುದಿಸ್ತಾ ಇದ್ದೀನಿ.
ಸೋಯಾ ಚಂಕು ಚೆನ್ನಾಗಿ ಬೆಂದ್ಕೊಂಡಿರುತ್ತಲ್ಲ, ಹಾಗಾಗಿ ಈ ಉಪ್ಪು ಖಾರದೊಳಗೆ ಹಾಕಿದ್ರೆ ಅದ್ರದ್ದು ಖಾರ ಉಪ್ಪೆಲ್ಲ ಬಿಟ್ಕೊಂಡು ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಸೊ ಒಂದು 10 ನಿಮಿಷ ಅದ್ರದ್ದು ಹಸಿ ವಾಸನೆ ಹೋಗೋ ತನಕ ಕುದಿಸ್ಕೊಂಡು ಕಟ್ ಮಾಡಿರುವಂಥ ಆಲೂಗೆಡ್ಡೆ, ಕ್ಯಾರೆಟು, ಬೀನ್ಸು, ಟೊಮೊಟೊ ಎಲ್ಲದನ್ನು ಒಟ್ಟಿಗೆ ಹಾಕ್ತಾಯಿದ್ದೀನಿ. ಮೊದಲಿಗೆ ಯಾವ ತರಕಾರಿ ತರಕಾರಿ ಅಂತ ಏನಿಲ್ಲ, ಪಲಾವು ಎಲ್ಲರ ಜೊತೆನೂ ಒಂದೇ ಸತಿ ಬೇಯ್ಕೋಬೇಕಲ್ವ, ಹಾಗಾಗಿ ಟೊಮೊಟೊನೂ ಈಗಲೇ ಹಾಕ್ತಾಯಿದ್ದೀನಿ. ಸೊ ಎಲ್ಲ ತರಕಾರಿನೂ ಹಾಕ್ಬಿಟ್ಟು ಒಂದು 10 ನಿಮಿಷ ಕುದಿಸ್ಕೊಂಡ್ರೆ, ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ಉಪ್ಪು ಖಾರ ಎಲ್ಲ ಮಿಕ್ಸ್ ಆಗೋ ಥರ. ಚಿಕ್ಕಮಗಳೂರು ಸೈಡಂತೂ ತರಕಾರಿ ಎಲ್ಲ ತುಂಬಾ ಬೆಳೀತಿರ್ತಾರಲ್ವ, ಸೊ ಹಾಗಾಗಿ ವಾರಕ್ಕೆ ಒಂದೆರಡು ದಿನ ಅಂತೂ ಪಲಾವು ಅಥವಾ ತರಕಾರಿದೇನಾದರೂ ತಿಂಡಿ ಇದ್ದೇ ಇರುತ್ತೆ ಎಲ್ಲರ ಮನೆಗಳಲ್ಲೂ. ದೀಪಾವಳಿ ಹಬ್ಬದ ದಿನ ವೀಡಿಯೋಸ್ ಎಲ್ಲ ಮಾಡ್ಕೊಂಡಿದ್ದೆ. ಹಾಗೆ ದೀಪಾವಳಿ ಹಬ್ಬದ ದಿನವೇ ಮೊದಲನೇ ಹಬ್ಬದ ದಿನ ಮನೇಲಿ ಮಗ ಮತ್ತು ಹಸ್ಬೆಂಡು ಎಲ್ಲ ದೇವಿರಮ್ಮನ ಬೆಟ್ಟಕ್ಕೆ ಹತ್ತಿದ್ರು. ಚಿಕ್ಕಮಂಗ್ಳೂರಲ್ಲಿ ದೇವಿರಮ್ಮನ ಬೆಟ್ಟಕ್ಕೆ ಹತ್ತೋದು ಈಗಂತೂ ಟಿವಿಗಳಲ್ಲಿ, ಯೂಟ್ಯೂಬಲ್ಲಿ ಎಲ್ಲ ತೋರಿಸ್ಬಿಟ್ಟು ತುಂಬಾ ಫೇಮಸ್ ಆಗೋಗ್ಬಿಟ್ಟಿದೆ ಬೆಟ್ಟಕ್ಕೆ ಹತ್ತೋದು ದೀಪಾವಳಿ ಹಬ್ಬದ ದಿನ, ಮೊದಲನೇ ಹಬ್ಬದ ದಿನ. ಹಾಗಾಗಿ ಚಿಕ್ಕಮಗಳೂರು ಸುತ್ತಮುತ್ತ ಇರೋ ಹಳ್ಳಿಗಳೆಲ್ಲ ಎಲ್ಲರೂ ಅಂತೂ ಬೆಟ್ಟಕ್ಕೆ ಹತ್ತೇ ಹತ್ತುತ್ತಾರೆ, ಯಾರೂ ಮಿಸ್ ಮಾಡೋಲ್ಲ. ಈಗ ಒಂದು ಸ್ವಲ್ಪ ಪ್ರಚಾರ ಆದಾಗಿಂದ ಹೊರಗಡೆಯಿಂದನೂ ತುಂಬ ಜನ ಬರ್ತಾ ಇದ್ದಾರೆ. ಹಾಗೆಯೇ ನಮ್ಮ ಮನೆಗಳಲ್ಲೂ ನಮ್ಮ ಮನೆಯವರು ತುಂಬ ಚಿಕ್ಕವರಿದ್ದಾಗಿಂದನೂ ಬೆಟ್ಟಕ್ಕೆ ಹತ್ತುತ್ತಿದ್ದಾರೆ. ನನ್ನ ಮಗನೂ ಅಷ್ಟೇ,
ಒಂದು ಫೋರ್ತ್ ಫಿಫ್ತ್ ಕ್ಲಾಸ್ ಇದ್ದಾಗಿಂದನೂ ಬೆಟ್ಟಕ್ಕೆ ಹತ್ತುತ್ತಾ ಇದ್ದಾನೆ. ಸೊ ಅವರಪ್ಪನ ಜೊತೆನೆ. ಈಗ ಮಧ್ಯದಲ್ಲಿ ಒಂದು 4-5 ವರ್ಷದಿಂದ ಬಿಟ್ಟಿದ್ರು, ತುಂಬ ಮಳೆ ಇರ್ತಿತ್ತು ಅಂದ್ಬಿಟ್ಟು. ಬಟ್ ಈ ವರ್ಷ ಅಂತೂ ಇಬ್ಬರೂ ಹತ್ತಿದ್ದಾರೆ. ಮಗ ನೈಟೇ ಹೋಗ್ಬಿಟ್ಟು ಅಲ್ಲಿ ಉಳ್ಕೊಂಡು ಬೆಳಗ್ಗೆ 3 ಗಂಟೆಗೆ ಬೆಟ್ಟ ಹತ್ತೋದಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ನಮ್ಮ ಮನೆಯವರು ಅವತ್ತು ತುಂಬಾ ಮಳೆ ಇದ್ದಿದ್ದರಿಂದ 7 ಗಂಟೆಗೆ ಬೆಟ್ಟ ಹತ್ತೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಇವರೆಲ್ಲ ಬಾಬಾ ಬುಡನ್ಗಿರಿ ಕಡೆಯಿಂದ ಬೆಟ್ಟನ ಹತ್ತಿದ್ದಾರೆ. ಬಾಬಾ ಬುಡನ್ಗಿರಿ ಕಡೆಯಿಂದ ಬೆಟ್ಟ ಹತ್ತಿದ್ರೆ ಒಂದು ಯೂಸ್ ಏನಂತಂದರೆ, ತುಂಬ ಹತ್ರಕ್ಕೆ ಬೆಟ್ಟದ ಹತ್ರಕ್ಕೆ ತನಕ ಬೈಕಲ್ಲಿ ಹೋಗ್ಬಿಡ್ಬೋದು. ಆನಂತರ ಒಂದೇ ಒಂದು ಬೆಟ್ಟ ಹತ್ತಿ ಇಳಿಬೇಕಷ್ಟೇ ಇರುತ್ತೆ. ಇನ್ನು ಮಲೆನಹಳ್ಳಿ ಕಡೆಯಿಂದ ಹತ್ತೋದು ಅಂತಂದರೆ ತುಂಬ ಒಂದು 4-5 ಕಿಲೋಮೀಟ್ರು ನಡ್ಕೊಂಡು ಆನಂತರ ಬೆಟ್ಟ ಹತ್ತಬೇಕಾಗುತ್ತಂತೆ. ಬಟ್ ಬಾಬಾ ಬುಡನ್ಗಿರಿ ಕಡೆಯಿಂದ ಬೆಟ್ಟ ಹತ್ತಿದ್ರೆ ಏನು ಯೂಸ್ ಅಂದರೆ, ಬೈಕ್ನ ನಿಯರೆಸ್ಟಲ್ಲಿ ನಿಲ್ಲಿಸ್ಬಿಟ್ಟು ಬರೀ ಬೆಟ್ಟ ಇಳಿದು ಹತ್ತಬೇಕಾಗುತ್ತೆ ಅಷ್ಟೇ, ನಡ್ಕೊಂಡು ಹೋಗೋಂಥ ಅವಶ್ಯಕತೆ ಇರೋದಿಲ್ಲ. ಸೊ ಈ ಕಡೆಯಿಂದ ಬೆಟ್ಟನ ಹತ್ತಿ ಬಂದಿದ್ದಾರೆ. ಬಟ್ ನಾನಂತೂ ಒಂದು ವರ್ಷವೂ ಹೋಗಿಲ್ಲ. ಫಸ್ಟೆಲ್ಲ ಲೇಡೀಸ್ ಹೋಗೋಂಗಿಲ್ಲ ಅಂತ ಹೇಳ್ತಿದ್ರು, ಬಟ್ ಇವಾಗೆಲ್ಲ ಲೇಡೀಸ್ ಎಲ್ಲ ಹೋಗ್ತಾರೆ, ಆದ್ರೂ ಒಂದು ಸಲನೂ ಹೋಗಿಲ್ಲ. ಸೊ ಬೆಟ್ಟ ಹತ್ತಿ ಇಳಿದು ಬಂದ್ರೇ ಒಂದು ವಾರ ಬೇಕು ಸುಧಾರಿಸ್ಕೊಳ್ಳೋದಕ್ಕೆ, ಇನ್ನು ಬಂದು ಹಬ್ಬ ಎಲ್ಲ ಮಾಡೋದಕ್ಕಾಗಲ್ಲ ಅಂದ್ಬಿಟ್ಟು ಒಂದು ವರ್ಷವೂ ಹೋಗಿಲ್ಲ. ನೋಡೋಣ, ಆದರೆ ಮುಂದೆ ಯಾವಾಗಲಾದರೂ ಹೋಗೋ ಅವಕಾಶ ಸಿಕ್ಕಿದ್ರೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ನೇಚರ್ ಅಂತೂ. ಅದು ಬೆಳಗ್ಗೆ ಟೈಮ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಅವತ್ತಂತೂ ಸಿಕ್ಕಾಪಟ್ಟೆ ಮಳೆ ಇತ್ತು. ಮಳೆ 7 ಗಂಟೆ ಅಷ್ಟರೊಳಗೆ ಸ್ವಲ್ಪ ಕಡಿಮೆ ಆಯಿತು. ಸೊ ಅವಾಗ ಈ ವ್ಯೂ ಸಿಕ್ಕಿರೋದು ಇವ್ರಿಗೆ.
ಮಲ್ಲೇನಹಳ್ಳಿ ದೇವಿರಮ್ಮ ದೇವಸ್ಥಾನದ ಹಿನ್ನೆಲೆ ಏನಂತಂದರೆ, ಚಾಮುಂಡೇಶ್ವರಿ ತಾಯಿಯವರು ಮಹಿಷಾಸುರನ ವರ್ಧನೆ ಮಾಡಿ ಇಲ್ಲಿ ಬಂದು ಶಾಂತ ಸ್ವರೂಪವಾಗಿ ಕೂತು ಎದ್ದು ಹೋಗಿದ್ದಾರೆ ಅನ್ನೋದು ಒಂದು ನಂಬಿಕೆ. ಮಲ್ಲೇನಹಳ್ಳಿ ಊರಿನವ್ರ ಕನಸಿನಲ್ಲಿ ಬಂದ್ಬಿಟ್ಟು ಹೇಳಿದ್ರಂತೆ, ನಾನು ಇಲ್ಲಿ ವಾಸವಿದ್ದೀನಿ, ನನ್ನ ಪೂಜೆನ ಮುಂದುವರಿಸಿ ಅಂತ ಅಂದ್ಬಿಟ್ಟು. ಸೊ ಆವಾಗ ಜನರು ಹುಡ್ಕೊಂಡು ಬೆಟ್ಟನ ಹತ್ತಿದಾಗ ಇಲ್ಲಿ ದೇವಿಯ ವಿಗ್ರಹ ಸಿಕ್ಕಿತ್ತಂತೆ. ಸೊ ಅವಾಗಿಂದನೂ ಈ ಜಾತ್ರೆನ ಮಾಡ್ಕೊಂಡು ಬರ್ತಿದ್ದಾರೆ. ತುಂಬ ದೊಡ್ಡ ಬೆಟ್ಟ ಆಗಿರೋದ್ರಿಂದ ಡೈಲಿ ಹತ್ತಿ ಪೂಜೆಗೆಲ್ಲ ಆಗಲ್ಲ ಅಂತಂದ್ಬಿಟ್ಟು ಆ ದೇವಿಯ ವಿಗ್ರಹವನ್ನು ಕೆಳಗಡೆನೆ ಪ್ರತಿಷ್ಠಾಪನೆ ಮಾಡಿಕೊಂಡು ಕೆಳಗಡೆ ಮಲೆನಹಳ್ಳಿಲಿ ದೇವಿನ ಪೂಜೆ ಮಾಡ್ತಾರೆ. ಇಲ್ಲಿ ವರ್ಷಕ್ಕೊಂದು ಸಲ ಮಾತ್ರ ದೇವಿ ಕಾಣಿಸ್ಕೊಂಡಿದ್ದ ದಿನ ಮಾತ್ರ ಬೆಟ್ಟದ ಮೇಲೆ ಹತ್ತಿ ಆ ಸುತ್ತಮುತ್ತ ಎಲ್ಲ ಕ್ಲೀನ್ ಮಾಡಿಕೊಂಡು ಕೆಳಗಡೆಯಿಂದ ಸೌದೆ ಎಲ್ಲ ತಗೊಂಡೋಗಿ ಅಲ್ಲಿ ದೀಪನ ಹಚ್ತಾರೆ. ಮಲ್ಲೇನಹಳ್ಳಿ ಊರವ್ರ ಕನಸಲ್ಲಿ ಯಾವ ರೀತಿ ಬಂದಿತ್ತು ಅದೇ ರೀತಿ ಮೈಸೂರು ರಾಜಮನೆತನದವರ ಗ್ರಾಮ ಮನೆ ದೇವತೆ ಆಗಿರೋದ್ರಿಂದ ಚಾಮುಂಡೇಶ್ವರಿ ಅವ್ರ ಕನಸಲ್ಲೂ ಬಂದು ನಾನು ಇಲ್ಲಿ ನೆನೆಸಿದ್ದೀನಿ ಅಂತ ಹೇಳಿದ್ರಂತೆ. ಸೊ ಅವಾಗಿಂದ ಆ ಜಾತ್ರೆ ಮಾಡೋ ಟೈಮಲ್ಲಿ ಮೈಸೂರು ಮಹಾರಾಜರು ಮನೆ ಕಡೆಯಿಂದನೂ ದೇವಿಗೆ ಪೂಜೆಗೆ ಮತ್ತು ಅಲಂಕಾರಕ್ಕೆ ಎಲ್ಲ ವಸ್ತುಗಳನ್ನು ತಗೊಂಬಂದು ಕೊಡ್ತಾರೆ. ಕೆಳಗಡೆಯಿಂದ ತಗೊಂಡೋದ ಸೌದೆಗಳು, ಹಣ್ಣು, ಕಾಯಿ, ಎಣ್ಣೆ ಎಲ್ಲನೂ ತಗೊಂಡೋಗಿ ರಾತ್ರಿ ಟೈಮು ಒಂದು 7:30 8 ಗಂಟೆ ಟೈಮಲ್ಲಿ ಅದನ್ನೆಲ್ಲ ಹಚ್ತಾರೆ. ಆ ದೀಪನ ನೋಡಿಕೊಂಡು ಸುತ್ತಮುತ್ತಲ ಹಳ್ಳಿನವರು ಹಬ್ಬನ ಮಾಡಬೇಕಿತ್ತು. ಹಾಗೆಯೇ ಆ ದೀಪ ಹಚ್ಚಿದ್ರೆ ಮೈಸೂರಿನ ಚಾಮುಂಡಿ ಬೆಟ್ಟದ ಮೇಲೆ ನಿಂತ್ಕೊಂಡು ನೋಡಿದ್ರೆ ಆ ದೀಪ ಕಾಣಿಸುತ್ತೆ ಅನ್ನೋದೊಂದು ವಾಡಿಕೆ. ಬಟ್ ಅದೆಲ್ಲ ಕಾಣುತ್ತೋ ಇಲ್ವೋ ಗೊತ್ತಿಲ್ಲ. ಇವಾಗಂತೂ ಫಸ್ಟೆಲ್ಲ ನಾವೇ ನೋಡಿ ದೀಪನ ಆರತಿನ ಮಾಡ್ತಿದ್ವಿ ದೀಪ ನೋಡಿ. ಬಟ್ ಇವಾಗ ನಮ್ಮನೆ ಅಕ್ಕಪಕ್ಕನೇ ಎಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳಾಗಿರೋದ್ರಿಂದ ದೀಪ ಕಾಣಿಸೋಲ್ಲ. ಬಟ್ 7:30 8 ಗಂಟೆ ಟೈಮಲ್ಲಿ ನಾವು ಆ ದಿಕ್ಕಿಗೆ ನಿಂತ್ಕೊಂಡು ಪೂಜೆನ ಮಾಡಿ ಆರತಿನ ಮಾಡ್ಕೋತೀವಿ. ಈ ವಾಡಿಕೆ ಅಂತೂ ಚಿಕ್ಕಮಗಳೂರು ಸುತ್ತಮುತ್ತ ಎಲ್ಲ ಹಳ್ಳಿಗಳಲ್ಲೂ ಇದೇ ವಾಡಿಕೆ ಇರೋದು, ದೀಪನ ನೋಡಿಬಿಟ್ಟು ಆರತಿ ಮಾಡಬೇಕು ಅಂತ. ಹಾಗೆಯೇ ಬಾಬಾ ಬುಡನ್ಗಿರಿಗೆ ಹೋಗಬೇಕಾದ್ರೆ ಈ ಹೊನ್ನಮ್ಮನಹಳ್ಳ ಅಂತ ಅಂದ್ಬಿಟ್ಟು ಚಿಕ್ಕದಾಗಿ ಫಾಲ್ಸ್ ಸಿಗುತ್ತೆ. ಸೊ ಇದೊಂದು ಬ್ಯೂಟಿಫುಲ್ ವ್ಯೂ ಅಂತಲೇ ಹೇಳ್ಬಹುದು. ನೀರು ಬೆಟ್ಟದ ಮೇಲಿಂದ ಹರಿದು ಬರೋದ್ರಿಂದ ಎಷ್ಟು ಕೋಲ್ಡ್ ಇರುತ್ತೆ ನೀರಂತಂದರೆ ಕಾಲಿಡೋದಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಕೋಲ್ಡ್ ಇರುತ್ತೆ ನೀರಂತೂ. ವ್ಯೂ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಒಂದು ಬ್ಯೂಟಿಫುಲ್ ವ್ಯೂ ಅಂತಲೇ ಹೇಳ್ಬೋದು. ಈ ಫಾಲ್ಸಿಗೆಲ್ಲ ಎಷ್ಟು ಸಲ ಹೋಗಿ ಬಂದಿದ್ದೀವೋ ಲೆಕ್ಕನೇ ಇಲ್ಲ. ಬಾಬಾ ಬುಡನ್ಗಿರಿ ಹೋಗ್ಬೇಕಾದ್ರೆ, ಸೀತಾಳಯ್ಯನಗಿರಿ, ಮುಳ್ಳಯ್ಯನಗಿರಿ ಹೋಗ್ಬೇಕಾದ್ರೆಲ್ಲ ಈ ಫಾಲ್ಸ್ಗೆ ಹೋಗೇ ಬರ್ತೀವಿ, ಮಿಸ್ಸೇ ಮಾಡಲ್ಲ. ನೀರಂತೂ ಅಷ್ಟು ಕೋಲ್ಡ್ ಇರುತ್ತೆ, ವೆರಿ ಪ್ಯೂರ್ ವಾಟರ್ ಅಂತಲೇ ಹೇಳ್ಬಹುದು. ಎಷ್ಟು ಚೆನ್ನಾಗಿದೆ ನೋಡಿ ವ್ಯೂ ಅಂತೂ ಸೂಪರಾಗಿದೆ.
ಬೆಟ್ಟಕ್ಕೆ ಹೋಗಬೇಕಾದ್ರೆ ಅಕ್ಕಪಕ್ಕ ತುಂಬ ಫಾಲ್ಸ್ ಇದೆ, ಬಟ್ ಎಲ್ಲದೂ ಬೇರೆಯವ್ರ ಕಾಫಿ ತೋಟಗಳೊಳಗಿರೋದ್ರಿಂದ ಎಲ್ಲದಕ್ಕೂ ದುಡ್ಡು ಪೇ ಮಾಡಿ ಹೋಗಬೇಕಾಗುತ್ತೆ. ಬಟ್ ಈ ಫಾಲ್ಸ್ಗೆ ಯಾವುದೇ ರೀತಿ ಪೇ ಮಾಡೋಂಥ ಅವಶ್ಯಕತೆ ಇಲ್ಲ, ನ್ಯಾಚುರಲಾಗಿ ಹಾಗೆಯೇ ಈ ರೀತಿ ಎಲ್ಲ ರೆಡಿ ಮಾಡಿಬಿಟ್ಟಿದ್ದಾರೆ. ಸೊ ಇದೊಂದಕ್ಕೆ ಮಾತ್ರ ದುಡ್ಡು ಕೊಡ್ದೇನೆ ನೋಡ್ಬಹುದಾದಂಥ ಫಾಲ್ಸ್ ಅಂತಲೇ ಹೇಳ್ಬೋದು, ಹೊನ್ನಮ್ಮನಹಳ್ಳ ಅಂತ ಅಂದ್ಬಿಟ್ಟು. ಇದೇ ನೀರೇ ಮುಂದೆ ಹರಿದು ಹೋಗುವಾಗ ಬೇರೆ ಪ್ರೈವೇಟ್ ಕಾಫಿ ತೋಟದವ್ರ ತೋಟಗಳೊಳಗೆ ನೀರು ಹರಿದೋಗಿರೋದ್ರಿಂದ ಅಲ್ಲಿಯೂ ನ್ಯಾಚುರಲಾಗಿ ಫಾಲ್ಸು ಆಗಿದೆ. ಬಟ್ ಅದಕ್ಕೆಲ್ಲ ದುಡ್ಡು ಪೇ ಮಾಡಿಬಿಟ್ಟು ಅದ್ರ ಸುತ್ತ ಎಲ್ಲ ಹೋಮ್ ಸ್ಟೇ ಎಲ್ಲ ಮಾಡಿರೋದ್ರಿಂದ ಅದಕ್ಕೆಲ್ಲ ದುಡ್ಡು ಪೇ ಮಾಡಿಬಿಟ್ಟು ಹೋಗಬೇಕಾಗುತ್ತೆ ಫಾಲ್ಸ್ಗೆ. ಚಿಕ್ಕಮಂಗ್ಳೂರಂತೂ ನಿಜವಾಗ್ಲೂ ತುಂಬಾ ಬ್ಯೂಟಿಫುಲ್ ಪ್ಲೇಸ್ ಅಂತಲೇ ಹೇಳ್ಬೋದು. ಎಷ್ಟು ಟೂರಿಸ್ಟು ಪ್ಲೇಸ್ಗಳಿದೆ ಅಂತಂದರೆ ಲೆಕ್ಕನೇ ಇಲ್ಲ. ಪ್ರವಾಸಿಗರಿಗಂತೂ ತುಂಬಾ ಸ್ವರ್ಗ ಅಂತಲೇ ಹೇಳ್ಬಹುದು. ನಾವು ಅಷ್ಟೇ ಹೋಗ್ತಾನೆ ಇರ್ತೀವಿ ಚಿಕ್ಕಮಗಳೂರು ಸೈಡೆಲ್ಲ. ಬಟ್ ಇವಾಗಂತೂ ಇತ್ತೀಚೆಗಂತೂ 2-3 ವರ್ಷದಿಂದ ತುಂಬಾ ಮಳೆ ಆಗ್ತಿರೋದ್ರಿಂದ ಎಲ್ಲೂ ಹೋಗೋಕ್ಕೇ ಆಗ್ತಾಯಿಲ್ಲ. ಚಿಕ್ಕ ಚಿಕ್ಕದಾಗಿಯೇ ತುಂಬಾ ಫಾಲ್ಸ್ ಸಿಗುತ್ತೆ ಹೋಗಬೇಕಾದ್ರೆ. ಮೊದಲನೇ ದಿನ ಹಬ್ಬದ ದಿನವೇ ಬೆಟ್ಟಕ್ಕೆ ಹತ್ತೋದಿತ್ತು. ನೆಕ್ಸ್ಟ್ ಡೇನೇ ಅದ್ರ ಮರುದೀಪನ ನೋಡಬೇಕು ಅಂತ ಅಂದ್ಬಿಟ್ಟು ಚಿಕ್ಕದಾಗಿ ದೀಪನ ಹಚ್ಚಿರೋರು. ಸೊ ಮರುದೀಪ ನೋಡಬೇಕು ಅಂದ್ಬಿಟ್ಟು ಎರಡನೇ ದಿನವೂ ಇರ್ತಿತ್ತು. ಬಟ್ ಈ ಸಲ ನೈಟೆಲ್ಲ ಬೆಟ್ಟ ಹತ್ತೋದಕ್ಕೆ ಅವಕಾಶ ಕೊಟ್ಟಿಲ್ಲ. ಯಾವುದೋ ಹೋದ ಸಲ ಬೆಟ್ಟ ಹತ್ತುವಾಗ ಯಾರೋ ಮಿಸ್ ಆಗಿ ಅಲ್ಲೇ ಡೆತ್ ಆಗಿದ್ರಂತೆ. ಸೊ ಈ ಸಲ ಬೆಟ್ಟನ ಕ್ಲೀನ್ ಮಾಡೋಕೆ ಹೋದಾಗ ಬಾಡಿ ಸಿಕ್ಕಿರೋದು. ಸೊ ಹಾಗಾಗಿ ನೈಟೆಲ್ಲ ಬೆಟ್ಟ ಹತ್ತೋದು ಬೇಡವೇ ಬೇಡ ಅಂದ್ಬಿಟ್ಟು 2 ದಿನ ಬೆಟ್ಟ ಹತ್ತೋದಕ್ಕೆ ಅವಕಾಶ ಮಾಡಿಕೊಟ್ರು. ಸೊ ಹಾಗಾಗಿ ಹಿಂದಿನ ದಿನವೇ ಬೆಟ್ಟ ಹತ್ತಿ ಬಂದರು, ನೆಕ್ಸ್ಟ್ ಡೇ ತುಂಬ ಜನ ಆಗ್ತಾರೆ ಅಂತ ಅಂದ್ಬಿಟ್ಟು. ಸೊ ಇವರು ಬೆಟ್ಟ ಹತ್ತಿ ಬಂದು ನೆಕ್ಸ್ಟ್ ಡೇಗೆ ಹಬ್ಬ ಇದ್ದಿದ್ದು. ದೀಪಾವಳಿನ ಎಲ್ಲ ಕಡೆನೂ ಬೇರೆ ಬೇರೆ ಥರ ಮಾಡ್ತಾರೆ. ಬಟ್ ಇಲ್ಲೆಲ್ಲ ಚಿಗಣಿ ಅಥವಾ ತಮಟದ್ದು 2 ಆರತಿನ ಮಾಡಬೇಕು. ಅದರಲ್ಲಿ ಮಾಮೂಲಿ ದೀಪ ಹಚ್ಚಿ ಆರತಿ ಮಾಡೋದಲ್ಲ. ಕೆಲವರು ಮನೆಗಳಲ್ಲಿ ಬರೀ ಎಳ್ಳಿಂದು ಚಿಗಣಿ ಮಾಡಿಬಿಟ್ಟು ಅದರಲ್ಲಿ ಆರತಿ ಮಾಡ್ತಾರೆ. ಕೆಲವು ಮನೆಗಳಲ್ಲಿ ತಮಟನೂ ಮಾಡಿಬಿಟ್ಟು ಮಾಡ್ತಾರೆ. ಕೆಲವು ಮನೇಲಿ ಬರೀ ತಮಟದ್ದೇ ಮಾಡ್ತಾರೆ. ಬಟ್ ನಾನಂತೂ ಬರೀ ಎಳ್ಳಿಂದೇ ಮಾಡ್ತೀನಿ ಚಿಗಣಿನ. ಸೊ ಅದರಲ್ಲೇ ಆರತಿ ಮಾಡಿ ಬೆಳಗೋದು. ಸೊ ಎಲ್ಲದನ್ನು ನೀಟಾಗಿಯೇ ವೀಡಿಯೋ ಮಾಡ್ಕೊಂಡಿದ್ದೆ. ಬಟ್ ನನ್ನ ಮಗ ವೀಡಿಯೋನೆಲ್ಲ ಡಿಲೀಟ್ ಮಾಡಿಬಿಟ್ಟಿದ್ದಾನೆ. ಬರೀ ಫೋಟೋಸ್ ಅಷ್ಟೇ ಉಳಿದಿದ್ದು. ಸೊ ಹಾಗಾಗಿ ಬರೀ ಫೋಟೋಸ್ ಅಷ್ಟೇ ಹಾಕಿದ್ದೀನಿ.
ತುಂಬಾ ಬೇಜಾರಾಗೋಯ್ತು ವೀಡಿಯೋಸ್ ಎಲ್ಲ ಡಿಲೀಟ್ ಆಯ್ತಲ್ಲ ಅಂತಂದ್ಬಿಟ್ಟು. ಹಾಗಾಗಿ ವೀಡಿಯೋನೇ ಮಾಡೋದಕ್ಕೆ ಮನಸ್ಸಿರಲಿಲ್ಲ. ಬಟ್ ಮಾಡಲೇಬೇಕಲ್ವ ಎಷ್ಟು ದಿನ ಅಂತಂದ್ಬಿಟ್ಟು ಹಾಗೆ ಇರೋದಕ್ಕಾಗುತ್ತೆ ಅಂದ್ಬಿಟ್ಟು ಇವತ್ತು ವೀಡಿಯೋನ ಮಾಡಿ ಹಾಕ್ತಾಯಿದ್ದೀನಿ. ಮೊದಲನೇ ಹಬ್ಬದ ದಿನ ಹೆಸ್ರುಬೇಳೆ ಪಾಯಸ ಮತ್ತು ವಡೆನ, ಕಡಲೆಬೇಳೆ ವಡೆನ ಮಾಡಿಬಿಟ್ಟು ಎಡೆನ ಮಾಡಿದ್ವಿ.
ಎರಡನೇ ಹಬ್ಬದ ದಿನ ಲಕ್ಷ್ಮೀ ಪೂಜೆ ಮಾಡೋದು. ಸೊ ಎರಡನೇ ಹಬ್ಬದ ದಿನ ಲಕ್ಷ್ಮೀ ಪೂಜೆ ನಾನೇನು ಮಾಡೋಲ್ಲ, ಹಾಗಾಗಿ ಫ್ರೆಂಡ್ ಮನೆಗೆ ಹೋಗಿದ್ವಿ. ಮೊದಲನೇ ಹಬ್ಬದ ದಿನವೇ ಅಮಾವಾಸ್ಯೆ ಸ್ಟಾರ್ಟ್ ಆಯಿತು ಅಂತಂದ್ಬಿಟ್ಟು ಅವತ್ತಿಂದನೇ ಲಕ್ಷ್ಮೀ ಪೂಜೆ ಮಾಡಬೇಕು ಅಂದು ಫಸ್ಟ್ನೇ ದಿನವೇ ಆ ಲಕ್ಷ್ಮೀ ಪೂಜೆನ ಮಾಡಿದ್ಲು. ಸೊ ಅವತ್ತು ಫ್ರೆಂಡ್ ಮನೆಗೆ ಹೋಗಿದ್ವಿ. ಸೊ ನೆಕ್ಸ್ಟ್ ಡೇ ಫ್ರೀ ಇದ್ವಲ್ಲ ಅಂತಂದ್ಬಿಟ್ಟು ಹಾಸನಾಂಬ ಟೆಂಪಲ್ಗೆ ಹೋಗಿ ಬರೋಣ ಅಂತ ಹೊರಟಿದ್ವಿ. ಬಟ್ ಆ ದೇವಸ್ಥಾನ ಓಪನ್ ಆದಾಗಿಂದನೂ ತುಂಬ ರಶ್ ಇರುತ್ತೆ ಅಂದ್ಬಿಟ್ಟು ಹೋಗಬಾರ್ದು, ಆ ರಶಲ್ಲೆಲ್ಲ ಹೆಂಗೆ ಹೋಗೋಕ್ಕಾಗುತ್ತೆ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೆ. ಬಟ್ ಆ ಎರಡನೇ ದಿನ ಜನನೇ ಇಲ್ಲ, ಎಲ್ಲ ಚಿಕ್ಕಮಂಗ್ಳೂರು ಸೈಡ್ ಬೆಟ್ಟ ಹತ್ತೋದಕ್ಕೆ ಬಂದಿದ್ದಾರೆ ಅಂತಂದ್ಬಿಟ್ಟು ಕಡಿಮೆ ಜನ ಎಲ್ಲ ಖಾಲಿ ಇತ್ತು ಅಂತ ನ್ಯೂಸಲ್ಲೆಲ್ಲ ಹೇಳಿದ್ರು ಅಂತಂದ್ಬಿಟ್ಟು ಹೋದರೆ ಮಧ್ಯಾಹ್ನ 1 ಗಂಟೆ ನಿಂತಿದ್ದು ಸಂಜೆ 5:30ಗೆ ದರ್ಶನ ಮುಗಿಸ್ಕೊಂಡು ಆಚೆ ಬಂದ್ವಿ. ಮಧ್ಯದಲ್ಲಿ ಬೇರೆ ದೇವ್ರ ಪೂಜೆಗೆ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಬ್ರೇಕ್ ಬಿಟ್ಟಿದ್ರು. ಸೊ ಹಾಗಾಗಿ ಅಂತೂ ಇಂತೂ ಕಾದಿನೇ ದೇವಸ್ಥಾನನ ನೋಡ್ಕೊಂಡು ಬಂದ್ವಿ, ದೇವ್ರ ದರ್ಶನ ಮಾಡ್ಕೊಂಡು ಬಂದ್ವಿ. ಎರಡನೇ ದಿನ ಹಬ್ಬದಲ್ಲಿ ಹೋಳ್ಗೆನೆಲ್ಲ ಮಾಡಿ ಹೆಚ್ಚು ಅಂತ ಮಾಡ್ತಾರೆ ಈ ಸೈಡೆಲ್ಲ. ಸೊ ಹಬ್ಬನ ಮುಗಿಸ್ಕೊಂಡ್ವಿ. ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ವೀಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you.